Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಜನವರಿ 1, 2026 ಗುರುವಾರ ಬಂದಿದೆ. ತುಂಬ ಅದ್ಭುತವಾಗಿರುತ್ತೆ. ಹಿಂದಿನ ವರ್ಷದಲ್ಲಿ ನಾವು ಏನೆಲ್ಲ ಕಷ್ಟ ನಷ್ಟ ಬಾಧೆ ಪಟ್ಟಿದ್ದೀವೋ ಅದು ಅಲ್ಲಿಗೆ ಮುಗಿದೋಗಲಿ. ಹೊಸ ವರ್ಷದಲ್ಲಿ ಹೊಸ ಅವಕಾಶಗಳು, ಎಲ್ಲ ರೀತಿಯಾದಂಥ ಸುಖ, ಶಾಂತಿ, ನೆಮ್ಮದಿ, ಆಯುರ್ ಆರೋಗ್ಯ ಎಲ್ಲವನ್ನು ಕೊಟ್ಟು ನಿಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಡಲಿ. ನಿಮ್ಮ ಯಶಸ್ಸು ಇನ್ನಷ್ಟು ಮತ್ತಷ್ಟು ಅಂತ ಜಾಸ್ತಿ ಆಗಲಿ, ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗಲಿ ಅಂತ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಸ್ನೇಹಿತರೆ. ಮುಖ್ಯವಾಗಿ ನಾವು ಯಾವುದೇ ರೀತಿಯಾದಂಥ ಪ್ರತಿಯೊಂದು ದಿನ ಕೂಡ ನಮಗೆ ಮುಖ್ಯವಾಗಿರುತ್ತೆ. ನಾವು ಭಗವಂತನನ್ನು ನೆನೆಸ್ಕೊಳ್ತಾ, ಪೂಜೆ ಮಾಡುತ್ತಾ, ದೀಪಾರಾಧನೆ ಮಾಡುತ್ತಾ, ತದನಂತರ ನಮ್ಮ ಕೆಲಸಗಳು ಅಥವಾ ನಾವು ಏನೇ ಒಂದು ಕಾರ್ಯಗಳನ್ನು ಮಾಡ್ಕೊಳ್ಬೇಕಂದ್ರೂ ಮಾಡ್ಕೊಳ್ತೀವಿ. ಮನೆಯಲ್ಲಿ ಮುಖ್ಯವಾಗಿ ದೀಪಾರಾಧನೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಬೆಳಗ್ಗೆ ಏನು ಮಾಡ್ಕೊಳ್ದೇ ಇದ್ದರೂ ಕೂಡ ಸಂಜೆ ಈ ಸಮಯಕ್ಕೆ ಮಾಡ್ಕೊಳ್ಬೇಕು. ಸಂಜೆ ಯಾಕೆ ದೀಪಾರಾಧನೆಗೆ ತುಂಬ ಪ್ರಾಮುಖ್ಯತೆ ಇದೆ ಅಂತ ಹೇಳಿದ್ರೆ, ಗೋಧೂಳಿ ಸಮಯ ಅನ್ನುವಂಥದ್ದು ಶ್ರೀ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ನಮ್ಮ ಮನೆಯಲ್ಲಿ ಇರುವಂಥ ಸಂಬಂಧಗಳು ತುಂಬ ಚೆನ್ನಾಗಿರಬೇಕು. ಯಾವಾಗಲೂ ಅಷ್ಟೇ ನಾವು ಉತ್ತಮವಾದಂಥ ಜೀವನ ನಡೆಸಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಅಂತಹವರು ಎಲ್ಲರೂ ಕೂಡ ತಪ್ಪದೆ ಈ ದೀಪಾರಾಧನೆ ಮಾಡಿ. ಯಾಕಂದರೆ ನಮ್ಮ ಮನೆಯಲ್ಲೇ ಈ ಚಿಕ್ಕ ಚಿಕ್ಕ ವಸ್ತುಗಳಿದೆ. ಈ ವಸ್ತುಗಳಲ್ಲಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇರುವಂಥ ದೊಡ್ಡ ಔಷಧಿ ಅಂತ ಹೇಳಬಹುದು. ಇದ್ರ ಬಗ್ಗೆ ಸಾಕಷ್ಟು ಕೂಡ ನಮ್ಮ ಹಿರಿಯರು ಮಾಡ್ತಾಯಿದ್ರು. ತುಂಬ ರಹಸ್ಯವಾಗಿ, ತುಂಬ ಗುಟ್ಟಾಗಿ ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳನ್ನು ಯಾವ ರೀತಿ ನಿವಾರಣೆ ಮಾಡಿಕೊಳ್ಬೇಕು, ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳಲ್ಲಿ ಅದರಲ್ಲಿ ಅಷ್ಟೊಂದು ಶಕ್ತಿ ಇದೆ ಅನ್ನುವಂಥದ್ದು ಮೊದಲೇ ಅವ್ರಿಗೆ ಗೊತ್ತಿತ್ತು, ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವೀಗ ನಂಬಿಕೆಯಿಂದ ಮಾಡಿಕೊಂಡಾಗ ನಮ್ಮ ಜೀವನದ ದಿಕ್ಕನ್ನು ಬದಲಿಸಬಹುದು. ಯಾಕಂದರೆ ಭಗವಂತನೂ ಕೂಡ ನಮ್ಮನ್ನು ನೋಡ್ತಾ ಇರ್ತಾನೆ. ನಮ್ಮ ಪ್ರಯತ್ನ ಯಾವ ರೀತಿ ಇರುತ್ತೆ, ನಮ್ಮ ನಂಬಿಕೆ ಯಾವ ರೀತಿ ಇರುತ್ತೆ, ನಾವು ಯಾವ ರೀತಿ ನಡ್ಕೊಳ್ತೀವಿ, ಇದು ಎಲ್ಲವೂ ಕೂಡ ಲೆಕ್ಕಕ್ಕೆ ಬರುತ್ತೆ ಸ್ನೇಹಿತರೆ. ಒಬ್ಬ ಮನುಷ್ಯನಿಗೆ ಇಷ್ಟೆಲ್ಲ ಒಳ್ಳೆಯದೇ ಮಾಡ್ತಾ ಇದ್ದಾನೆ, ಯಾಕೆ ಅವ್ರಿಗೆ ಇಷ್ಟೊಂದು ಕಷ್ಟಗಳು, ಪರೀಕ್ಷೆ ಅಂತ ಒಂದೊಂದು ಸಾರಿ ನಮಗೆ ಅದೊಂದು ಯಕ್ಷ ಪ್ರಶ್ನೆ ಆಗಿಬಿಡುತ್ತೆ. ಯಾಕಂದರೆ ಕೆಟ್ಟೋರು ಇದ್ದಾರೆ, ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ, ಎಲ್ಲವೂ ಅಂದುಕೊಂಡಿರುವಂಥ ಜೀವನ ಸರಾಗವಾಗಿ ಸಾಗ್ತಾ ಇರುತ್ತೆ. ಆದರೆ ಒಳ್ಳೆಯವ್ರಿಗೆ ಪ್ರತಿ ಸಾರಿ ಯಾಕೆ ಪರೀಕ್ಷೆಗಳು ಅಂತಂದ್ಬಿಟ್ಟು ಒಂದೊಂದು ಸಾರಿ ನಮ್ಗೆ ಅನಿಸುತ್ತಲ್ವ. ಆದರೆ ಮನುಷ್ಯನಿಗೆ, ಅದು ಒಳ್ಳೆಯವರಿಗೆ ಯಾಕೆ ಇಷ್ಟೊಂದು ಪರೀಕ್ಷೆಗಳು ಅಂದರೆ, ಭಗವಂತನೂ ಕೂಡ ನಮ್ಮನ್ನು ಏನಕ್ಕೆ ಪರೀಕ್ಷೆ ಮಾಡ್ತಾನೆ ಅಂದರೆ ನಮಗೆ ಅಷ್ಟು ಇನ್ನಷ್ಟು ತಾಳ್ಮೆ ಕೊಡೋದಕ್ಕೆ. ಇನ್ನು ಏನೇ ಬಂದರೂ ಕೂಡ ಫಸ್ಟು ಕಷ್ಟ ಕೊಡ್ತಾನೆ, ಆಮೇಲೆ ಸುಖ ಕೊಡ್ತಾನೆ. ಆ ಸುಖವನ್ನು ನಾವು ಅನುಭವಿಸೋದಕ್ಕೆ ಭಗವಂತನು ಮೊದಲು ನಮ್ಮನ್ನು ಕಷ್ಟವನ್ನು ಕೊಟ್ಟು ನೋಡ್ತಾನೆ. ಅದರಿಂದ ನಾವು ಎಷ್ಟು ಗಟ್ಟಿಯಾಗ್ತೀವಿ, ಇನ್ನಷ್ಟು ಒಳ್ಳೆಯ ವಿಚಾರಗಳನ್ನು ತಿಳ್ಕೊಳ್ತೀವಿ, ಒಳ್ಳೆಯ ಮನುಷ್ಯರಾಗಿ ನಾವು ಇನ್ನೂ ಚೆನ್ನಾಗಿ ಬದುಕ್ತೀವಿ ಅನ್ನೋದಕ್ಕೆ ಭಗವಂತನು ನಮಗೆ ಇಡುವಂಥ ಪರೀಕ್ಷೆಗಳು ಇದಾಗಿರುತ್ತೆ. ನೀವು ಏನೇ ಮಾಡಲಿ ಬಿಡಲಿ ಸ್ನೇಹಿತರೆ, ಸರಳ ವಿಧಾನದಲ್ಲೇ ಸಂಜೆ ಕೈ ಕಾಲು ಮುಖ ತೊಳ್ಕೊಂಡು ಪುಟ್ಟದಾಗಿ ಈ ಸಣ್ಣ ದೀಪಾರಾಧನೆ ಮಾಡಿ. ದೀಪಾರಾಧನೆಗೆ ಇರುವಂಥ ಶಕ್ತಿ ಯಾವುದಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ. ಅಂಧಕಾರವನ್ನು ಓಡಿಸುವಂಥದ್ದು, ನಮ್ಮ ಸಮಸ್ಯೆಗಳನ್ನು ಓಡಿಸುವಂಥದ್ದು, ನಮ್ಮ ಮನೆಯಲ್ಲಿರುವಂಥ ಕತ್ತಲನ್ನು ಓಡಿಸುವಂಥ ಶಕ್ತಿ ದೀಪಾರಾಧನೆಗೆ ಇದೆ. ಅದಕ್ಕೋಸ್ಕರ ನಾವು ಪುಟ್ಟದಾಗಿ ದೀಪವನ್ನು ದೇವರ ಮನೆಯಲ್ಲಿ ಹಚ್ಚಲೇಬೇಕು. ಅದಕ್ಕೆ ಈ ಕೆಲವೊಂದು ವಸ್ತುಗಳ ಬಗ್ಗೆ ತಿಳಿಸ್ತೀನಿ. ಮನುಷ್ಯ ಸಾಧಾರಣವಾಗಿ ನಾವು ಎಲ್ಲ ರೀತಿಯಲ್ಲೂ ಚೆನ್ನಾಗಿರಬೇಕು ಅಂತ ಬಯಸ್ತೀವಿ. ಆರೋಗ್ಯ ಇದ್ದರೆ ದುಡ್ಡಿರೋದಿಲ್ಲ, ದುಡ್ಡಿದ್ರೆ ಆರೋಗ್ಯ ಇರೋದಿಲ್ಲ. ಎರಡೂ ಕೂಡ ಒಂದತ್ರ ಇದೆ ಅಂತ ಹೇಳಿದ್ರೆ ಅವರೇ ಭಾಗ್ಯವಂತರು ಅಂತ ಕೂಡ ಹೇಳಬಹುದು. ಈಗ ಒಂದೊಂದೇ ವಸ್ತುವನ್ನು ನಾವು ಯಾವ ರೀತಿ ಬಳಸ್ಕೊಳ್ಬೇಕು, ಅದು ಹಣಕಾಸಿನ ಸಮಸ್ಯೆಗಳಿಗಾಗಿ ಹಾಗೂ ನಮ್ಮ ಮನೆಯಲ್ಲಿ ಯಾವುದು ಸರಿ ಇಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಮಾತಾಡಿಸಿ ಎಷ್ಟೋ ತಿಂಗಳಾಗ್ಬಿಟ್ಟಿದೆ, ವರ್ಷಗಳಾಗಿದೆ ಅಂತ ಸಾಕಷ್ಟು ಮನೆಗಳಲ್ಲಿ ಇದು ನಡೀತಾ ಇರುತ್ತೆ, ಗೊತ್ತೇ ಇರೋದಿಲ್ಲ ಸ್ನೇಹಿತರೆ. ಯಾವುದೋ ಒಂದು ವಿಚಾರಕ್ಕೆ ಅಸಮಾಧಾನ ಇರುತ್ತೆ, ಒಂದು ಕೊರತೆ ಅನ್ನೋದಿರುತ್ತೆ, ಮಾತುಕತೆಗಳೇ ಬಿಟ್ಬಿಟ್ಟಿರ್ತಾರೆ, ದೂರ ಆಗಿರ್ತಾರೆ, ಸುಮ್ಮನೆ ನಾವು ಮನೆಯಲ್ಲಿ ಮಾತ್ರ ಇದ್ದೀವಿ ಜೊತೆಯಲ್ಲಿ ಅನ್ನೋ ಥರ ಕೂಡ ಇರ್ತಾರೆ. ಎಲ್ಲ ಸಂಬಂಧಗಳು ಕೂಡ ತುಂಬ ಚೆನ್ನಾಗಿರೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಣಕಾಸಿನ ಸಮಸ್ಯೆಗಳನ್ನು ನಾವು ಕ್ಲೀನಾಗಿ ನಿಭಾಯಿಸೋದಕ್ಕೆ ಈ ವಸ್ತುಗಳು ಸಹಾಯ ಮಾಡುತ್ತೆ. ಮನುಷ್ಯನಿಗೆ ತೃಪ್ತಿ ಕೊಡುವಂಥ ದೀಪಾರಾಧನೆ ಅಂತ ಹೇಳಬಹುದು. ದೀಪ ಹಚ್ಚಿದಾಗ ನಾವು ಯಾವತ್ತೂ ಅಷ್ಟೇ ನೆಲದ ಮೇಲೆ ಡೈರೆಕ್ಟಾಗಿ ಇಡಬಾರ್ದು. ದೀಪಾರಾಧನೆ ಮಾಡಿದಾಗ ಪ್ಲೇಟ್ ಆದರೂ ಇಡಬೇಕು, ಎಲೆ ಆದರೂ ಇಡಲೇಬೇಕು ಸ್ನೇಹಿತರೆ. ಈ ರೀತಿ ನೀವು ದೀಪ ಹಚ್ಚಿದಾಗ ನಿಮ್ಮ ಮನೆಯ ದೀಪಾರಾಧನೆಗೆ ಮುಖ್ಯವಾಗಿ ಲವಂಗಗಳನ್ನು ಒಂದೊಂದು ಹಾಕಿ, ಅಂದರೆ ಮೊಗ್ಗಿರುವಂಥ ಲವಂಗ, ಎರಡು ದೀಪಾರಾಧನೆ, ಎರಡು ದೀಪಗಳನ್ನು ಹಚ್ಚಿದಾಗ ಲವಂಗ ಬಂದು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಹಾಗೂ ನಮ್ಮ ಮನೆಯಲ್ಲಿ ಮಕ್ಕಳು, ಯಜಮಾನರು ಎಲ್ಲರೂ ಕೂಡ ಆ ಮನೆಯಲ್ಲಿರುವಂಥ ಗೃಹಿಣಿ ಹೆಣ್ಣು ಮಕ್ಕಳು ಯಾರಿರ್ತಾರೆ ಅವರ ಮಾತನ್ನು ಕೇಳಬೇಕು. ಎಷ್ಟೋ ಸಾರಿ ಹೆಣ್ಮಕ್ಳು ಒಂದೇ ಬೇಜಾರಿರುತ್ತೆ. ನಾವು ಎಷ್ಟೇ ಬುದ್ಧಿವಾದ ಹೇಳಿದ್ರು, ಎಷ್ಟು ಬದುಕೋದಕ್ಕೆ ದಾರಿಗಳು ತೋರಿಸಿದ್ರು, ನಮ್ಮ ಮನೆಯಲ್ಲಿರುವಂಥ ಯಜಮಾನರಾಗಿರಬಹುದು, ಮಕ್ಕಳಾಗಿರಬಹುದು, ಕಲಿಯೋದಿಲ್ಲ, ಮಾಡೋದಿಲ್ಲ, ತುಂಬ ನೋವಾಗುತ್ತೆ ಅನ್ನುವಂಥ ಹೆಣ್ಣು ಮಕ್ಕಳಿಗೆ ಇದು ಪರಿಹಾರ ಮಾಡ್ಕೊಳ್ಳಿ, ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ವಲ್ಪ ಸಕ್ಕರೆಯನ್ನು ಹಾಕಿ, ಒಂದು ಸ್ಪೂನಷ್ಟು ಅಥವಾ ಚಿಕ್ಕ ಸ್ಪೂನಲ್ಲಿ ಹಾಕಿ. ಸಕ್ಕರೆ ಅನ್ನುವಂಥದ್ದು ನನಗೆ ಹೇಳಿದೆ, ಎಷ್ಟೋ ನೋವು ತುಂಬಿಕೊಂಡಿರ್ತೀವಿ, ಅದನ್ನೆಲ್ಲವೂ ದೂರ ಮಾಡಿ ನಮಗೆ ಸಂತೋಷವನ್ನು ಕೊಡುವಂಥದ್ದು. ನಾವು ಒಬ್ಬರನ್ನ ಒಬ್ಬರು ಪ್ರೀತಿಸಿ ಗೌರವಿಸಿ ಮನೆಯಲ್ಲಿ ಸಂತೋಷವಾಗಿ ನಡ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥ ದೀಪಾರಾಧನೆ ಇದಾಗಿರುತ್ತೆ. ಇನ್ನು ಕಾಳುಮೆಣಸನ್ನು ಹಾಕಿ. ಕಾಳುಮೆಣಸು ಅನ್ನುವಂಥದ್ದು ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತೆ, ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಇನ್ನು ಮುಖ್ಯವಾಗಿ ಲಕ್ಷ್ಮೀ ದೇವಿಗೆ ಕಾಳುಮೆಣಸು ಅನ್ನುವಂಥದ್ದು ತುಂಬ ಪ್ರೀತಿಕರವಾಗಿರುವಂಥದ್ದು. ಕಾಳು ಮೆಣಸಿನ ದೀಪಾರಾಧನೆ ಅಂದರೆ ಕಠಿಣಾತಿ ಕಠಿಣ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಶಕ್ತಿ ಇದೆ. ನರದೃಷ್ಟಿಯಿಂದ ತಪ್ಪಿಸ್ಕೊಳ್ಬಹುದು. ಮನುಷ್ಯನಿಗೆ ಒಂದು ಕೆಟ್ಟ ಸ್ವಭಾವ ಏನಾದರೂ ಇದೆ ಅಂತ ಹೇಳಿದ್ರೆ, ನಮಗಿಂತ ಯಾರಾದರೂ ಸ್ವಲ್ಪ ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅಸೂಯೆ ಜಾಸ್ತಿ ಆಗುತ್ತೆ, ತುಂಬ ಕೋಪ ಬಂದುಬಿಡುತ್ತೆ, ನಮಗಿಂತ ಚೆನ್ನಾಗಾಗ್ಬಿಟ್ರು ಅಂತಂದ್ಬಿಟ್ಟು. ಅದನ್ನೆಲ್ಲವೂ ಕೂಡ ದೂರ ಮಾಡೋದಕ್ಕೆ, ಯಾರದೇ ಒಂದು ಕಣ್ಣು ದೃಷ್ಟಿ ನಮ್ಮ ಮೇಲೆ ಬೀಳದೆ ಒಂದು ನೆಮ್ಮದಿಯ ಜೀವನ ನಾವು ಮಾಡೋದಕ್ಕೆ, ಬಿದ್ದರೂ ಕೂಡ ನಾವು ಯಾವ ರೀತಿ ಮೇಲೇಳ್ತೀವಿ ಅನ್ನೋದಕ್ಕೆ ಒಂದು ಶಕ್ತಿ ಅನ್ನುವಂಥದ್ದು ಸದಾಕಾಲ ಇರೋದಕ್ಕೆ ಈ ದೀಪಾರಾಧನೆ ಸಹಾಯ ಮಾಡುತ್ತೆ. ಇದರಲ್ಲಿ ತಿಳಿಸಿದಂಥ ಎಲ್ಲ ವಸ್ತುಗಳು ಕೂಡ ನೀವು ಗೋಧೂಳಿ ಸಮಯದಲ್ಲಿ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.